ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಮೂವತ್ತ್ನಾಲ್ಕು. ಆದಷ್ಟು ಬೇಗ ಇವಳ ಹತ್ರ ಎಲ್ಲನೂ ಮಾತಾಡಿ ಬಗೆಹರಿಸ್ಕೊಳ್ಳೋ ಆಸೆ ಸೌರಭ್ಗೆ. ಅಂತೆಯೇ ಕಾವ್ಯಾಳಿಗೂ ಕೂಡ ತನ್ನ ಪ್ರೀತಿಯನ್ನು ಮತ್ತೊಮ್ಮೆ ವ್ಯಕ್ತಪಡಿಸೋ ಆಸೆ. ಮುಂದೆ ದುಷ್ಯಂತ್ ಮತ್ತು ಧೃತಿ ಯಾವ್ಯಾವ ಪ್ಲೇಸ್ಗೆ ಹೋಗಬೇಕು ಅಂತ ಫೈನಲ್ ಮಾಡಿ ಅಲ್ಲಿ ಹೋಟೆಲ್ಗಳಿಗೆ ಎಲ್ಲ ರೂಮನ್ನು ಬುಕ್ ಮಾಡಿದರು. ಎಂದಿನಂತೆ ಅಜ್ಜಯ್ಯನ ಜೊತೆ ಅಡುಗೆ ತಯಾರಿಯಲ್ಲಿದ್ಲು ಧೃತಿ. ಅಲ್ಲಿಗೆ ಬಂದ ಗುಣ ಅವರು ಧೃತಿ ಅಂತ ಕರೆದ್ರು. ಹಾಂ ಹೇಳಿ ಅತ್ತೆ ಅಂತ ಒಂದು ಚಿಕ್ಕ ಟವಲ್ನಿಂದ ಕೈಯನ್ನು ಒರೆಸ್ಕೋತಾ ತನ್ನ ಅತ್ತೆ ಇದ್ದತ್ರ ಬಂದ್ಲು ಧೃತಿ. ಮತ್ತೆ ಯಾವಾಗ ಹನಿಮೂನ್ ಪ್ಲ್ಯಾನ್ ಅಂತ ಛೇಡ್ಸಿದ್ರು. ಧೃತಿ ಕೆನ್ನೆ ರಂಗಾಯಿತು. ಅರೆ, ಹನಿಮೂನ್ ಬಗ್ಗೆ ಕೇಳಿದ್ರೆ ಇಷ್ಟೊಂದು ನಾಚ್ಕೊಳ್ಳೋದಾ ನನ್ನ ಮುದ್ದಿನ ಸೊಸೆ ಅಂತ ಅವಳ ಕೆನ್ನೆಯನ್ನು ಹಿಂಡಿದ್ರು ಗುಣಶೀಲ. ಹೋಗಿ ಅತ್ತೆ, ನೀವು ಹೀಗ ರೇಗ್ಸೋದು ಅಂತ ನಾಚಿದ್ಲು. ಹ್ಞೂ ಸರಿ ಸರಿ ಈಗ ಹೇಳು ಪರವಾಗಿಲ್ಲ ಅಂತ ಕೇಳಿದ್ರು. ಅದು ಅತ್ತೆ, ಈ ಒಂದು ವಾರದಲ್ಲಿ ಇಬ್ಬರ ಕೆಲಸವೂ ಮುಗಿಯುತ್ತೆ, ಮುಂದಿನ ವಾರ ಹೊರಡ್ತೀವಿ, ಹಾಗೆ ರೂಮ್ಸ್ ಕೂಡ ಬುಕ್ ಆಗಿದೆ ಅಂತ ತಾವು ಹೋಗೋ ಜಾಗದ ಬಗ್ಗೆ ಮೊಬೈಲ್ನಲ್ಲಿ ತೋರಿಸಿದ್ಲು ಧೃತಿ. ಅಲ್ಲಿಗೆ ಬಂದ ಚಂದ್ರಪಾಲ್ ಅವರು, ಹ್ಞೂ ನೀವಿಬ್ಬರು ಹೋಗಿ ಬಂದು ಅಲ್ಲಿನ ಜಾಗಗಳ ಬಗ್ಗೆ ನಮಗೆ ಫೀಡ್ಬ್ಯಾಕ್ ಕೊಡಿ, ನಂತರ ನಾನು ಮತ್ತು ನಿಮ್ಮ ಅತ್ತೆ ಸೆಕೆಂಡ್ ಹನಿಮೂನ್ಗೆ ಹೋಗಿ ಬರ್ತೀವಿ ಅಂತ ಹೇಳಿದ್ರು. ಧೃತಿ ಜೋರಾಗಿ ನಕ್ಕು, ಆಯಿತು ಮಾವ, ಆದರೂ ನಮ್ಮ ಜೊತೆ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು ಅಂತ ಹೇಳಿದ್ಲು. ಗುಣ ಅವರು, ಏನೇ ಸೊಸೆ ಮುದ್ದು, ಮಾವನ ಜೊತೆ ಸೇರಿ ನನ್ನನ್ನೇ ಆಡ್ಕೊಳ್ಳೋ ಹಾಗೆ ಮಾ ರೆಡಿಯಾಗಿದೆಯಾ ಅಂತ ಅವಳ ಕಿವಿಯನ್ನು ಹಿಡಿದು ಹೇಳಿದ್ರು. ಅಯ್ಯೋ ಅತ್ತೆ, ಕಿವಿ ನೋಯ್ತಾ ಇದೆ ಬಿಡಿ ಅಂತ ಕೇಳಿದ್ಲು. ಅಲ್ಲಿ ಒಂದು ಸುಂದರ ಬಾಂಧವ್ಯ ಸೃಷ್ಟಿಯಾಗಿತ್ತು. ಅಲ್ಲ ರೀ, ನಾನು ನೀವು ಹೋಗದೇ ಇರೋ ಜಾಗಗಳ ಅದು ಹೇಳಿ, ಫೀಡ್ಬ್ಯಾಕ್ ಬೇಕಂತೆ ಅಂತ ಮುಖ ಸಣ್ಣಗೆ ಮಾಡಿದ್ರು ಗುಣಶೀಲ. ಸಾರಿ ಕಣೆ ಗುಣ, ನಾನು ತಮಾಷೆ ಮಾಡಿದ್ದು. ಧೃತಿ, ನೀವಿಬ್ಬರು ಹೋಗ್ತಾ ಇರೋದು ಹನಿಮೂನ್ಗೆ, ತೀರ್ಥಯಾತ್ರೆಗಲ್ಲ, ಜೊತೆಗೆ ಬರೋಕೆ ಅಂತ ನಕ್ಕರು. ಅವರ ಮಾತಿಗೆ ಸ್ವತಃ ಧೃತಿಗೂ ನಗು ಬಂತು. ಎಲ್ಲರೂ ಜೋರಾಗಿ ನಕ್ಕರು. ಈ ಸುಂದರ ಬಾಂಧವ್ಯಕ್ಕೆ ಒಂದು ಕಂಟಕ ಆದಷ್ಟು ಬೇಗ ಬಂದು ಒಕ್ಕರಿಸುತ್ತೆ ಅಂತ ಯಾರಿಗೂ ತಿಳಿಯದೆ ಹೋಯಿತು. ಮರು ಮಾತನಾಡದೆ ಕಾವ್ಯ ಬೆಡ್ನ ಇನ್ನೊಂದು ತುದಿಯಲ್ಲಿ ಮಲಗಿ ಮಧ್ಯದಲ್ಲಿ ದಿಂಬನ್ನು ಇಟ್ಲು. ಸಣ್ಣಗೆ ನಕ್ಕ ಸೌರಭ್, ಆದಷ್ಟು ಬೇಗ ಈ ಅಂತರ ಸರಿಯಲಿ ಕಾವ್ಯ ಅಂತ ಅಂದ್ಕೊಂಡು ನಿದ್ದೆಗೆ ಜಾರ್ದ. ಹಾಸಿಗೆಯ ಇನ್ನೊಂದು ತುದಿಯಲ್ಲಿ ಮಲಗಿದ್ದ ಕಾವ್ಯಗೆ ನಿದ್ದೆಯ ಸುಳಿವೇ ಇಲ್ಲ. ಸೌರಭ್ ಸರ್ ನನ್ನನ್ನು ನಿಜವಾಗ್ಲೂ ಇಷ್ಟಪಡೋದಿಲ್ವಾ? ನಾನು ಇಷ್ಟು ವರ್ಷ ಅವರಿಗಾಗಿ ಶಬರಿ ಕಾದ ಹಾಗೆ ಕಾದೆ, ಆದರೆ ಅವರಿಗೆ ನನ್ನ ಮೇಲೆ ಇನ್ನೂ ಪ್ರೀತಿಯೇ ಆಗಿಲ್ಲ ಅಂದರೆ ನಾನು ತಾನೇ ಏನು ಮಾಡೋಕ್ಕಾಗತ್ತೆ?
ಎಲ್ಲ ನನ್ನ ಹಣೆ ಬರಹ. ಈಗ ನನ್ನಮ್ಮ ಮತ್ತು ಅವರಮ್ಮನ ಮಾತಿಗೆ ಕಟ್ಟು ಬಿದ್ದು ನನಗೆ ತಾಳಿ ಕಟ್ಟಿದ್ದಾರೆ. ಇಷ್ಟು ವರ್ಷ ಅವರನ್ನು ದೂರದಿಂದನೇ ಪ್ರೀತಿ ಮಾಡ್ತಾ ಬಂದೋಳ್ಗೆ ಈಗ ಅವರು ನನ್ನ ಗಂಡ ಆದರೂ ಕೂಡ ಅವರನ್ನು ಪ್ರೀತಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಅವರಿಗೆ ನನ್ನ ಮೇಲೆ ಭಾವನೆಗಳೇ ಇಲ್ಲ ಅಂತ ಮನಸ್ಸಲ್ಲಿ ಮಾತಾಡ್ಕೊಳ್ತಾ ಇದ್ದವಳ ಕಣ್ಣೀರು ದಿಂಬನ್ನು ತೋಯಿಸ್ತಾ ಇತ್ತು. ಜ್ಯೋತಿಯಮ್ಮ ಹೋದ ನಂತರ ಇವರ ಒಪಿನಿಯನ್ ಏನು ಅಂತ ಕೇಳಿ, ನಾನು ಇವರಿಗೆ ಇಷ್ಟ ಇಲ್ಲ ಅಂತಂದರೆ ಯಾರಿಗೂ ಕಾಣದಷ್ಟು, ಯಾರ ಕೈಗೂ ಸಿಗದೇ ಇರೋಅಷ್ಟು ದೂರ ಹೋಗಬೇಕು ಅಂತ ಬಿಕ್ಕಳಿಸಿ ಅಳುತ್ತಾ ನಿದ್ದೆಗೆ ಜಾರದ್ಲು ಕಾವ್ಯ. ಮಾರನೇ ದಿನ ಜ್ಯೋತಿ ಅವರ ರೂಮಿಗೆ ಬಂದ ಸೌರಭ್ ಅವನು ಮಾತ್ರ ಇದ್ದಿದ್ದು ನೋಡಿ, ಕಾವ್ಯ ಇನ್ನು ಮಲಗಿದಾಳೆ ಅಮ್ಮ ಅಂತ ಹೇಳ್ದ. ಸರಿ ಕಂದ, ಹುಷಾರು ಕಣೋ, ಈಗಲೂ ಹೇಳ್ತಾ ಇದ್ದೀನಿ ಕೇಳು ಸೌರಭ್, ನೀನು ಪ್ರೀತಿಯನ್ನು ಅವಳ ಹತ್ರ ಹೇಳ್ಕೊ, ಇಬ್ಬರು ದೂರ ಆಗಬೇಡಿ ಅಂತ ಹೇಳಿ ಮಲಗಿದ್ದ ಕಾವ್ಯಾಳನ್ನು ಒಮ್ಮೆ ನೋಡಿ ಪುಣ್ಯಕ್ಷೇತ್ರಕ್ಕೆ ಹೊರಟರು. ಹೇಳು ಪುಟ್ಟ, ಯಾಕೆ ನನ್ನನ್ನು ಬರೋಕೆ ಹೇಳಿದ್ದು? ನಿನ್ನ ಅಮ್ಮ ನನ್ನ ಮನೆಯಲ್ಲಿ ಇದ್ಕೊಂಡು ಮಾಡಿದ ಅವಾಂತರ ಸಾಲ್ದ? ನನ್ನ ಬೆನ್ನಿಗೆ ಚೂರಿ ಹಾಕ್ಬಿಟ್ಲು ನಿನ್ನಮ್ಮ. ಈಗ ಅದೆಲ್ಲ ಸಾಲದು ಅಂತ ನಿನ್ನನ್ನು ಮುಂದೆ ಬಿಟ್ಟಿದ್ದಾಳ ಅಂತ ಕಾಫಿ ಶಾಪ್ ಒಂದರಲ್ಲಿ ಕೂತು ಕಾಫಿ ಹೀರುತ್ತಿದ್ದ ಚಂದ್ರಪಾಲ್ ಅವರು ಹೇಳಿದ್ರು. ಅದು ಬೇರೆ ಯಾರೂ ಅಲ್ಲ, it's Charvi. ಇಲ್ಲ ಮಾವ, ನಾನು ಕಳೆದ ಒಂದು ತಿಂಗಳಿಂದ ಅಪ್ಪ ಅಮ್ಮನ ಜೊತೆ ಇಲ್ಲ. ಅವರು ಮಾಡಿದ ನೀಚ ಕೆಲಸಗಳು ನನಗೆ ಅರಿವಾಗದರೊಳಗೆ ಕಾಲ ಮಿಂಚಿ ಹೋಗಿತ್ತು. ಈಗ ಅದಕ್ಕೆಲ್ಲ ಪಶ್ಚಾತ್ತಾಪ ಪಡ್ತಾ ಇದ್ದೀನಿ ಮಾವ. ನನ್ನ ಅಮ್ಮ ನನ್ನ ಕಾರ್ಡ್ಸ್ಗಳನ್ನೆಲ್ಲ ಬ್ಲಾಕ್ ಮಾಡಿಸಿದ್ದಾರೆ. ಈಗ ನನಗೆ ತುಂಬ ಕಷ್ಟ ಆಗ್ತಾ ಇದೆ ಮಾವ. ಅದಕ್ಕೆ ನಾನು ನಿಮ್ಮ ಹತ್ರ ದುಡ್ಡನ್ನು ಕೇಳೋಕೆ ಬಂದಿಲ್ಲ. ನನಗೆ ಎಲ್ಲಾದರೂ ಕೆಲಸ ಕೊಡಿಸಿ ಮಾವ, ನನ್ನ ಪಾಡಿಗೆ ನಾನು ಕಷ್ಟಪಟ್ಟು ದುಡಿದು ಬದುಕ್ತೀನಿ ಅಂತ ಕಣ್ಣೀರು ಹಾಕಿದ್ಲು ಚಾರ್ವಿ. ಅವಳ ಕಣ್ಣೀರನ್ನು ಕಂಡ ಚಂದ್ರಪಾಲ್ ಅವರ ಮನ ಒದ್ದಾಡ್ತು. ಎಷ್ಟೇ ಆದರೂ ಅವಳು ಹುಟ್ಟಿದಾಗ ಕೈಯಲ್ಲಿ ಹಿಡಿದು ಎತ್ತಾಡಿಸಿದವರಲ್ವೇ, ಮಗಳಿಗಿಂತ ಹೆಚ್ಚಾಗಿ ಅವಳನ್ನು ನೋಡಿದ್ರು. ರತ್ನಮಾಲ ಅವಳ ಕೆಟ್ಟ ಬುದ್ಧಿಗೆ ಈಗ ಮಗಳು ಅನುಭವಿಸುವಂತಾಗಿದೆ ಅಂತ ಮನಸ್ಸಲ್ಲೇ ಮರುಕಪಟ್ರು. ಚಂದ್ರಪಾಲ್ ಸುಮ್ಮನೆ ಇರೋದನ್ನು ನೋಡಿದ ಚಾರ್ವಿ, ಪರವಾಗಿಲ್ಲ ಬಿಡಿ ಮಾವ, ನನ್ನ ಅಮ್ಮನ ಜೊತೆ ಸೇರಿ ನಾನು ಕೂಡ ಕೆಟ್ಟ ಕೆಲಸಗಳಿಗೆ ಕೈ ಜೋಡಿಸಿರೋದು ಇದೆ. ಇಷ್ಟು ಬೇಗ ನನ್ನ ಬದಲಾವಣೆಯನ್ನು ನಂಬೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ನಾನಿನ್ನು ಹೊರಡ್ತೀನಿ ಅಂತ ಎದ್ದವಳನ್ನು ತಡೆದ ಚಂದ್ರಪಾಲ್ ಅವರು, ಚಾರು ಇರು ಒಂದು ನಿಮಿಷ ಅಂತ ಹೇಳಿ ಯಾರಿಗೋ ಕಾಲ್ ಮಾಡಿದ್ರು. ಚಾರು, ನಿನಗೆ ಒಂದು ಕಂಪ್ನಿ ಅಡ್ರೆಸ್ ಕೊಡ್ತೀನಿ, ಅಲ್ಲಿ ಹೋಗಿ ನನ್ನ ಹೆಸರನ್ನು ಹೇಳು, ಅವನಿಗೆ ಪಿ ಎ ಅಗತ್ಯ ಇದೆ ಅಂತ ಹೇಳಿ ಒಂದು ನಂಬರನ್ನು ಕೊಟ್ಟರು. ತುಂಬ thanks ಮಾವ ಅಂತ ಬಾರದ ಕಣ್ಣೀರನ್ನು ಒರೆಸ್ಕೊಂಡ್ಲು ಚಾರ್ವಿ.
ಬೆಳಗ್ಗೆ ಒಂಬತ್ತು ಗಂಟೆ ಆದರೂ ಎಚ್ಚರವಾಗದ ಕಾವ್ಯಾಳನ್ನು ಎಬ್ಬಿಸೋಕೆ ಬಂದ ಸೌರಭ್ಗೆ ಸಣ್ಣದಾಗಿ ಹಲ್ಲು ಕಟಕಟಿಸ್ತಾ ಇರೋ ಶಬ್ದ ಕೇಳಿ ಕಾವ್ಯ ಮುಂದೆ ಬಂದು ನಿಂತ. ಅವಳು ಗುಬ್ಬಿ ಮರಿ ಹಾಗೆ ಮುದುರಿ ಮಲಗಿದ್ಲು. ಇವಳಿಗೆ ಏನಾಯಿತು ಅಂತ ಹಣೆಯ ಮೇಲೆ ಕೈ ಇಟ್ಟು ಕಾವ್ಯ ಅಂತ ಹೇಳ್ದ. ನಂತರ ಅಷ್ಟೇ ಜೋರಾಗಿ ಕೈಯನ್ನು ಹಿಂದೆ ತಗೊಂಡ. ಇದೇನಿದು, ಇವಳಿಗಿಷ್ಟೊಂದು ಜ್ವರ ಬಂದಿದೆ, ಅಯ್ಯೋ ದೇವ್ರೆ ಅಂತ ತಲೆ ಮೇಲೆ ಕೈ ಹೊತ್ತವನು ಯೋಚಿಸಿ ಈಗ ನಾನು ಸುಮ್ಮನೆ ಇದ್ದರೆ ಆಗೋದಿಲ್ಲ ಅಂತ ಅವಳನ್ನು ಎಬ್ಬಿಸ್ದ. ನಿಧಾನವಾಗಿ ಕಣ್ಬಿಟ್ಟೋಳು ಮತ್ತೆ ಹಾಗೆ ಚಳುಗೆ ಮುದುರಿ ಮಲಗಿದ್ಲು. ಅವಳಿಗೆ ಅವನದೇ ಒಂದು ಪುಲ್ಲೋವರ್ ಹಾಕಿ ಅವಳನ್ನು ತನ್ನ ತೋಳಿಗೆ ತಗೊಂಡು ಬಾತ್ರೂಮ್ ಹೊಕ್ಕಿ ಅವಳ ಬಾಯಿ ತೊಳೆದು ಮುಖವನ್ನು ಒರೆಸ್ದ ಸೌರಭ್. ಬೆಡ್ ಮೇಲೆ ಕೂರಿಸಿ ಅವಳಿಗೆ ಪುಟ್ಟ ಬಿಂದಿಯನ್ನು ಇಟ್ಟೋನು ಅವಳ ಕೂದಲನ್ನು ಎತ್ತಿ ಒಂದು ಪೋನಿ ಹಾಕಿ ಅವಳನ್ನು ಮತ್ತೆ ತನ್ನ ಬಾಹುಗಳಲ್ಲಿ ಬಳಸಿ ಎತ್ಕೊಂಡೇ ಆಸ್ಪತ್ರೆಗೆ ಕಾರನ್ನು ತಿರುಗಿಸ್ದ. ಸೌರಭ್ ಮಾಡ್ತಾ ಇದ್ದಿದ್ದನ್ನೆಲ್ಲ ನೋಡುತ್ತಾ ಮೂಖಿಯಂತೆ ಕೂತ್ಕೊಂಡಿದ್ಲು ಕಾವ್ಯ. ಈಗ ಅವಳ ಮನಸ್ಸು ಮತ್ತೆ ಗೊಂದಲ ಆಯಿತು. ಸೀನಿಯರ್ ನನ್ನನ್ನು ಇಷ್ಟಪಡ್ತಾ ಇದ್ದಾರಾ ಅಂತ ಮನಸ್ಸಲ್ಲಿ ಕೇಳ್ತಾ ಇದ್ರೆ, ಇಲ್ಲ ಇಲ್ಲ, ನನಗೆ ಜ್ವರ ಬಂದಿದೆ ಅಂತ ನನ್ನನ್ನು ಇಷ್ಟು ಕಾಳಜಿ ಮಾಡ್ತಾ ಇದ್ದಾರೆ ಅಷ್ಟೆ, ಜ್ಯೋತಿಯಮ್ಮ ಇದ್ದಿದ್ರೆ ನನ್ನ ಹತ್ರನೂ ಬರ್ತಾ ಇರಲಿಲ್ಲ ಅಂತ ಬುದ್ಧಿ ಹೇಳ್ತು. ಮನಸ್ಸು ಮತ್ತು ಬುದ್ಧಿಯ ನಡುವೆ ಸದ್ಯಕ್ಕೆ ಬುದ್ಧಿಯೇ ಮೇಲುಗೈ ಸಾಧಿಸ್ತು. ಚಾರ್ವಿ ಕಥೆಯ ಮುಖ್ಯ ಪಾತ್ರಧಾರಿ, ಹಾಗಾಗಿ ಅವಳನ್ನು ಮತ್ತೆ ಕರೆತಂದಿದ್ದು. ಅವಳಿಗೂ ಒಂದು ಒಳ್ಳೆ ಜೀವನ ಸಿಗೋದು ಬೇಡವಾ? ಕೆಟ್ಟತನ ಭಸ್ಮ ಮಾಡೋದು ಬೇಡವಾ? ಸೌರಭ್ ಮತ್ತು ಕಾವ್ಯ ಒಂದಾಗದ ಹೊರತು ದುಷ್ಯಂತ್ ಮತ್ತು ಧೃತಿ ಬರಲ್ಲ. ಅದಕ್ಕೆ ಸೌರಭ್ ಅವರ ಸಂಚಿಕೆಯನ್ನು ಮಾತ್ರ ಹಾಕಿರೋದು. ಮರೀದೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಕಥೆ ಮುಂದುವರಿಯುತ್ತೆ.